ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಸ್ವಲ್ಪ ದಿನಗಳ ನಂತರ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ಕಾರಣಾಂತರಗಳಿಂದ ಲಾಂಗ್ ವಿಡಿಯೋ ಹಾಕೋಕ್ಕೆ ಆಗ್ತಾಯಿಲ್ಲ. ಇವತ್ತು ನಾನು ಮೊದಲ ಬಾರಿಗೆ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಯಾವತ್ತೂ ಸ್ಕಿಪ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಬನ್ನಿ, ಈಗ ಸಮಯ ನಾಲ್ಕೂವರೆ ಆಗಿದೆ. ಈಗ ನಾನು ಹಸು ಮನೆಗೆ ಬಂದಿದ್ದೀನಿ. ನಮ್ಮದು ಹಳ್ಳಿ ಜೀವನ ಆದ್ದರಿಂದ ಹಳ್ಳಿ ಜೀವನದಲ್ಲಿ ನಾವು ಏನೆಲ್ಲ ಕೆಲಸ ಮಾಡ್ತೀನಿ ಅನ್ನೋದನ್ನು ಇವತ್ತು ಬ್ಲಾಗ್ ಮುಖಾಂತರ ತೋರಿಸ್ತಾ ಇದ್ದೀನಿ. ಈಗ ಹಾಲು ಕರೆದಿದ್ದಾಗಿದೆ, ಹಸುಗೆ ನೀರಿಟ್ಟಿದ್ದು ಆಯಿತು, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ಹಸುಗಳನ್ನೆಲ್ಲ ಆಚೆ ಕಟ್ಟಬೇಕು, ಅದರಿಂದ ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತೀನಿ. ಹಸು ಮುಂದ್ಗಡೆಯಿಂದ ಎಲ್ಲ ಕ್ಲೀನ್ ಮಾಡಿ ಹಸುಗಳನ್ನ ತೊಳೆದು ಆಚೆ ಕಟ್ಟಬೇಕು. ನೋಡಿ, ಯಾರೆಲ್ಲ ಫಸ್ಟ್ ಟೈಮ್ ಬಂದು ನೋಡ್ತಾಯಿದ್ದೀರೋ ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ನಿಮಗೆ ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ಈಗ ಹಸುಗಳಿಗೆಲ್ಲ ರೆಡಿ ಆಯಿತು. ಈಗ ಸ್ವಲ್ಪ ಇದನ್ನೆಲ್ಲ ಕಸ ಹೊಡಿಬೇಕಾಗುತ್ತೆ. ನೋಡಿ, ಇದೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಈಗ ಈಗ ಹಸುಗಳನ್ನೆಲ್ಲ ಆಚೆ ಬಿಟ್ಬಿಟ್ಟು ಆಚೆ ಎಲ್ಲ ಕಸ ಗುಡಿಸಿದೆ. ಎಲ್ಲ ಗುಡಿಸಿದ್ದೆಲ್ಲ ಮುಗಿಸಿ ನಂತರ ಬಾಗಿಲು ತೊಳೆದು ಬಾಗಿಲಿಗೆ ರಂಗೋಲಿ ಹಾಕ್ತಾಯಿದ್ದೀನಿ. ಇಲ್ಲಿ ಆಚೆ ಕಡೆಯಿಂದ ಸ್ವಲ್ಪ ವೀಡಿಯೋ ಮಾಡಿದ್ದೆ, ಅದು ಯಾಕೋ ಸರಿಯಾಗಿ ಬಂದಿಲ್ಲ, ಅದರಿಂದ ಸ್ವಲ್ಪ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಆಚೆ ಅಂದರೆ ನೋಡಿ, ಸ್ವಲ್ಪ ಕುರಿ ಬಂದು ಕ ಎಲ್ಲ ಕ್ಲೀನ್ ಮಾಡಿದೆ. ಮತ್ತು ಆಚೆ ಹೊರಗಡೆ ಕಸನೆಲ್ಲ ಅದನ್ನೆಲ್ಲ ಗುಡಿಸಿದ್ದು ಎಲ್ಲ ಸ್ವಲ್ಪ ವೀಡಿಯೋ ಮಾಡಿದ್ದೆ, ಅದು ಯಾಕೋ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದರಿಂದ ವೀಡಿಯೋನ ಸ್ಕಿಪ್ ಮಾಡಿದ್ದೀನಿ. ಈಗ ಬಾಗಿಲಲ್ಲಿ ರಂಗೋಲಿ ಹಾಕಿದ್ದೆಲ್ಲ ಆಯಿತು. ನೋಡಿ ಯಾವ ಥರ ಇದೆ ರಂಗೋಲಿ ಅಂತ ಹೇಳಿ. ಯಾಕಂದರೆ ನಾನು ಜಾಸ್ತಿ ದೊಡ್ಡ ರಂಗೋಲಿಯನ್ನು ಹಾಕೋಕ್ಕೋಗಲ್ಲ, ಯಾಕಂದರೆ ಟೈಮ್ ಸಾಲಲ್ಲ ಅಂದ್ಬಿಟ್ಟು ಚಿಕ್ಕ ಚಿಕ್ಕ ರಂಗೋಲಿಗಳನ್ನೇ ಹಾಕ್ಬಿಟ್ಟು ಹೋಗ್ತೀನಿ. ಈಗ ಸ್ವಲ್ಪ ನೀರೊಲೆಕ ಉರಿ ಹಾಕ್ತೀನಿ. ನಾವು ಹಳ್ಳಿ ಕಡೆ ಎಲ್ಲ ಸ್ವಲ್ಪ ಇದೇ ಥರ ಒಲೆ, ಸೌದೆಯಿಂದ ಒಲೆ ಉರಿಸಿ ನೀರು ಕಾಯಿಸ್ತೀವಿ. ಜಾಸ್ತಿ ಸೋಲಾರ್ ಅದು ಇದು ಎಲ್ಲ ಬಳಸಲ್ಲ. ಈಗ ಸ್ವಲ್ಪ ಉರಿ ಹಾಕ್ತೀನಿ, ಮಕ್ಕಳಿಗೆ ಸ್ನಾನ ಮಾಡಿ ಕ ಸ್ಕೂಲ್ಗೆ ಹೋಗಲಿ ಅಂತೇಳಿ ಉರಿ ಹಾಕ್ಬಿಟ್ಟು ನೆಕ್ಸ್ಟ್ ಮುಂದಿನ ಕೆಲಸ ಸ್ಟಾರ್ಟ್ ಮಾಡೋಣ. ಈಗ ಸಮಯ ಕರೆಕ್ಟಾಗಿ ಆರು ಗಂಟೆ ಆಗಿದೆ. ಆರು ಗಂಟೆ ಅಷ್ಟರಲ್ಲಿ ನಾನು ಮನೆ ಒಳಗಡೆ ಹೋಗ್ತೀನಿ. ಯಾಕಂದರೆ ನೆಕ್ಸ್ಟ್ ಇರೋ ಕೆಲಸಗಳೆಲ್ಲ ಮುಗಿಬೇಕಲ್ವ, ಅದರಿಂದ ಆರು ಗಂಟೆ ಅಷ್ಟೊತ್ತೆ ಈಚಿನ ಕೆಲಸ ಎಲ್ಲ ಮುಗಿಸಿ ಒಳಗಡೆ ಹೋಗ್ತೀನಿ. ಈಗ ನೀರಲ್ಲಿ ಹಚ್ತಾಯಿದ್ದೀನಿ. ಸೌದೆಲ್ಲ ಜೋಡಿಸ್ದೆ. ನೋಡಿ, ಈ ಥರ ಸೌದೆ ಒಲೆ ಒಂದು ಸರಿ ಒಲೆ ತುಂಬ ಇಟ್ಬಿಟ್ಟು ಡೋರ್ ಹಾಕ್ಬಿಟ್ಟು ಹೋಗ್ಬಿಟ್ನಂದರೆ ನೀರೆಲ್ಲ ಚೆನ್ನಾಗಿ ಕಾದಿರ್ತವೆ. ಒಂದಿಬ್ಬರು ಸ್ನಾನ ಮಾಡ್ಬೋದು ಅದು ಒಲೆಯಿಂದ, ಇಬ್ಬರು ಇಲ್ಲ ಮೂವರು ಸ್ನಾನ ಮಾಡ್ಬೋದು. ನೋಡಿ, ಈಗ ನಾನು ನೈಟ್ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಿದ್ದೆ, ಅವನ್ನೆಲ್ಲ ಫಸ್ಟು ಜೋಡಿಸ್ಕೊಂಬಿಡ್ತೀನಿ. ಫಸ್ಟ್ ಅಡುಗೆ ಮನೆಗೆ ಬಂದಿದ್ದ ತಕ್ಷಣ ನನಗೆ ಫಸ್ಟ್ ಪಾತ್ರೆಗಳೆಲ್ಲ ಜೋಡಿಸ್ಬೇಕು. ಪಾತ್ರೆಗಳಿದ್ದರೆ ಪಾತ್ರೆ ತೊಳಿಬೇಕು. ಅದಕ್ಕೆ ನೈಟೆಲ್ಲ ಬೆಳಗ್ಗೆ ಬೇಗ ಕೆಲಸ ನನ್ನ ಕೈಗೆ ಸಿಗುತ್ತೆ ಅಂದ್ಬಿಟ್ಟು ನೈಟೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಅಡುಗೆ ಮನೇನ. ಈಗ ಪಾತ್ರೆಗಳನ್ನೆಲ್ಲ ಜೋಡಿಸ್ಬಿಡೋಣ. ಜೋಡಿಸ್ಬಿಟ್ಟು ಮುಂದಿನ ಕೆಲಸ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ, ಈ ಥರ ಮಾಡೋದ್ರಿಂದ ಕೆಲಸನೂ ಬೆಳಗ್ಗೆ ಬೇಗ ಸಿಗುತ್ತೆ. ಪಾತ್ರೆಗಳೆಲ್ಲ ಕ್ಲೀನ್ ಮಾಡಿದ್ರೆ ಅಡುಗೆ ಮನೆಯಲ್ಲಿ ನಾವು ಯಾವತ್ತಿದ್ರೂ ನೀಟಾಗಿ ಮಡಗಬೇಕು, ಇಲ್ಲಾಂದರೆ ಲಕ್ಷ್ಮೀ ದೇವತೆ ಮನೇಲಿ ಇರಲ್ಲ ಅಂತ ದೊಡ್ಡೋರು ಹೇಳ್ತಾರೆ. ಅದರಿಂದ ನೈಟ್ ಮಲಗಬೇಕಾದ್ರೆ ನಾನು ಏನೇ ಇದ್ರೂ, ಏನೇ ಅಡುಗೆ ಮಾಡಿರಲಿ, ಏನೇ ಗಲೀಜಿದ್ರೂ ನೈಟು ಎಲ್ಲ ಕ್ಲೀನ್ ಮಾಡಿ, ರಾತ್ರಿ ಕ್ಲೀನ್ ಮಾಡಿಬಿಟ್ಟು ನಾನು ಮಲಗೋದು. ಎಷ್ಟೊತ್ತನೇ ಆಗಲಿ ಅದೆಲ್ಲ ಕ್ಲೀನ್ ಮಾಡಿ ಆಮೇಲೆ ಮಲಗೋದು. ಬೆಳಗ್ಗೆ ಎದ್ದಿದ ತಕ್ಷಣ ನೋಡಿ, ಇವಾಗ ನಾನು ಆಚೆಯಿಂದೆಲ್ಲ ಮುಗಿಸ್ಕೊಂಬಂದೆ. ಈಗ ಬಂದಿದ ತಕ್ಷಣ ನಮಗೆ ಬೇಗ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೈತೆ. ಈಗ ಪಾತ್ರೆಗಳನ್ನೆಲ್ಲ ಜೋಡಿಸಿದಾಯಿತು. ಸ್ಟವ್ ಎಲ್ಲ ರಾತ್ರಿ ಒರೆಸಿರ್ತೀನಿ, ಆದರೂ ಬೆಳಗ್ಗೆ ಒಂದು ಸರಿ ಅದನ್ನೆಲ್ಲ ಒರೆಸಿ ಪಾತ್ರೆ ಇದನ್ನು ಇದು ಮಾಡಿ ನಮಸ್ಕಾರ ಮಾಡಿ ಆಮೇಲೆ ಒಲೆ ಹಚ್ತೀನಿ. ನಾವು ಹಳ್ಳಿ ಕಡೆ ಎಲ್ಲ ಇದೇ ಥರ ಮಾಡೋದು. ಮೊದಲು ಒಲೆಯಲ್ಲಿ ಮಾಡಿ, ಸೌದೆ ಒಲೆಯಲ್ಲಿ ಮಾಡುವಾಗೂ ಅಷ್ಟೇ ಒಲೆನೆಲ್ಲ ಕ್ಲೀನಾಗಿ ಸಾರಿಸಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಆಮೇಲೆ ನಾವು ಒಲೆ ಹಚ್ತಾ ಇದ್ದಿದ್ದು. ಈಗ ಫಸ್ಟ್ ಮೊದಲಿಗೆ ನಾನು ಹಾಲನ್ನು ಇಡ್ತೀನಿ. ಒಲೆ ಸ್ಟವ್ ಒರೆಸಿ ಒರೆಸಿದ ನಂತರ ಹಾಲನ್ನು ಇಡ್ತೀನಿ. ಯಾವುದೇ ಕಾರ್ಯ ಮಾಡಬೇಕಾಗಲಿ ನಾವು ಫಸ್ಟು ಹಾಲು ಉಕ್ಕೋದ್ರಿಂದ ಕೆಲಸ ಶುರು ಮಾಡಬೇಕು. ಆದ್ದರಿಂದ ಫಸ್ಟು ನಾನು ಹಾಲನ್ನು ಕಾಯಕ್ಕೆ ಇಡ್ತೀನಿ. ಈಗ ಹಾಲು ಒಲೆ ಮೇಲೆ ಇಟ್ಟಿದ್ದೀನಿ. ನಮಸ್ಕಾರ ಹಾಕಿ ಫಸ್ಟು ಒಲೆನ ಹಚ್ಚೋಣ. ಅಗ್ನಿ ದೇವ್ರನ್ನ ನೆನೆಸ್ಕೊಂಡು ಒಲೆನ ಹಚ್ತೀನಿ. ಯಾಕಂದರೆ ನಾವು ಇವತ್ತು ಮಾಡೋ ಕಾರ್ಯ ಕೆಲಸಗಳೆಲ್ಲ ಚೆನ್ನಾಗೇ ಇರಲಿ, ನಾನು ಮಾಡೋ ಅಡುಗೆನೂ ಅಷ್ಟೇ ಚೆನ್ನಾಗಿರಲಿ, ಎಲ್ಲರಿಗೂ ಇಷ್ಟ ಆಗಲಿ ಅಂದ್ಬಿಟ್ಟು ದೇವ್ರನ್ನ ನೆನೆಸ್ಕೊಂಡಿದ್ದೀನಿ. ನೋಡಿ, ಇದು ಸ್ವಲ್ಪ ನಮ್ಮ ಮಾವನಿಗೆ ಹೆಸ್ರುಬೇಳೆ ಮತ್ತು ಇದ್ರ ಹೆಸ್ರು ನಂಗೆ ಸರಿಯಾಗಿ ಗೊತ್ತಿಲ್ಲ, ಸಾರಿ ಮರ್ತುಬಿಟ್ಟಿದ್ದೀನಿ. ಅದನ್ನೆಲ್ಲ ನೆನೆಸಿಟ್ಟಿದ್ದೀನಿ. ಈಗ ಅದನ್ನು ನಮ್ಮ ಮಾವನಿಗೆ ತಗೊಂಡೋಗಿ ಕೊಡಬೇಕು. ಅದು ಅವರು ಟಾ ಮಾತ್ರೆಗಳು ತಿನ್ನೋದ್ರಿಂದ ಈ ಥರ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನೆಲ್ಲ ತಿನ್ನೋದು ಒಳ್ಳೆಯದು ಅಂತೇಳ್ಬಿಟ್ಟು ಇದನ್ನೆಲ್ಲ ಕೊಡ್ತೀವಿ. ನಾನು ಸ್ವಲ್ಪ ಹೆಸ್ರುಬೇಳೆನ ತಗೊತೀನಿ. ಯಾಕಂದರೆ ನಾವು ಹಸುಗಳಲ್ಲಿ ಕೆಲಸ ಮಾಡೋದ್ರಿಂದ ತುಂಬಾ ಹೀಟಾಗುತ್ತೆ. ಅದರಿಂದ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಥರ ತಗೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ, ಈಗ ಇದನ್ನು ಬಸ್ಕೊಂಡಿದ್ದೆ ಗ್ಲಾಸ್ಗೆ. ನಮ್ಮ ಮಾವನಿಗೆ ಹೋಗಿ ಕೊಟ್ಟು ಬರ್ತೀನಿ. ಒಂದು ನಿಮಿಷ ಕಾಯಿರಿ. ಬೆಳಗ್ಗೆ ಯಾವಾಗಲೂ ಅಷ್ಟೇ, ನೀವು ಅಷ್ಟೇ ಡೈಲಿ ಹೆಸರುಬೇಳೆ ತಿನ್ನೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಹಾಲು ಕಾಯಿತು, ನಮ್ಮ ಮಾವನಿಗೆ ಇದು ಕೊಟ್ಟು ಬರ್ತೀನಿ. ಫಸ್ಟು ಕೊಟ್ಟು ಬಂದೆ. ಹಾಲು ಉಕ್ಕು ಬಂತು. ಹಾಲನ್ನು ಈಗ ಬಸ್ಕೊಂಡು ಯಾರ್ಯಾರಿಗೆ ಏನೇನು ಬೇಕು ಅಂತ ಸಪ್ರೇಟ್ ಮಾಡ್ತೀನಿ. ಒಬ್ಬರು ನಮ್ಮ ಮನೆಯಲ್ಲಿ ಸಪ್ರೇಟ್ ಸಪ್ರೇಟು ಶುಗರ್ಲೆಸ್ಸು ಇಬ್ರಿಗೆ ಕೊಡಬೇಕು, ಹಾಲು ಕೊಡಬೇಕು. ಸೊ ನೆಕ್ಸ್ಟು ಕಾಫಿ ಮಾಡೋ ಕಾಫಿ ಕುಡಿಯೋರು ಕಾಫಿ ಕೊಡೋದು. ಆಮೇಲೆ ಟೀ, ನಾನು ಟೀ ಕುಡಿಯೋದು ನಾನು ಟೀ ಮಾಡ್ಕೊತೀನಿ. ಈಗ ಸ್ವಲ್ಪ ಹಾಲು ಬಸ್ಕೊಂಡಿದ್ದೀನಿ, ಅವರು ಶುಗರ್ಲೆಸ್ ಅವ್ರಿಗೆ ಬಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸಕ್ಕರೆನ ಹಾಕ್ತೀನಿ ಕಾಫಿ ಮಾಡೋಕ್ಕೆ. ಈಗ ಇದು ಕಾಯಿತು, ಸ್ವಲ್ಪ ಹೊತ್ತು ಕಾಯೋಣ. ಈಗ ಇದಕ್ಕೆ ಎಲ್ಲ ಬಸ್ಕೊಂಡಿದ್ದಾಯಿತು. ಸ್ವಲ್ಪ ಟೀ ಪುಡಿನ ಸೇರಿಸ್ತಾ ಇದ್ದೀನಿ. ನೋಡಿ, ಟೀ ಪುಡಿ ಜೊತೆ ಒಂದು ಏಲಕ್ಕಿ ಹಾಕಿ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಏಲಕ್ಕಿ ಮತ್ತು ಶುಂಠಿ ಹಾಕಿದ್ರೆ ಕಫ ಏನಾದ್ರು ಶುಂಠಿ ಹಾಕಿ ಕುಡಿಯೋದ್ರಿಂದ ಕಫ ಬೇಗ ಕಡಿಮೆ ಆಗ್ತೈತೆ. ಈಗ ಹಾಲು ನಾನು ಬೇರೆ ಬಸ್ತಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಯಾರ್ಯಾರು ಕೊಡಬೇಕು ಅವರಿಗೆಲ್ಲ ಶಿಫ್ಟ್ ಮಾಡ್ಕೊತೀನಿ. ಇದು ಸ್ವಲ್ಪ ನಮ್ಮ ಮಾವನಿಗೆ ಬಿಸಿ ಆರಲಿ ಅಂದ್ಬಿಟ್ಟು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಅವರು ಬಿಸಿ ಬಿಸಿ ಇಟ್ಕೊಂಡು ಕುಡಿಯೋಕ್ಕಾಗಲ್ಲ ಅಂತ, ಸ್ವಲ್ಪ ವಯಸ್ಸಾಗಿರೋರಲ್ವ, ಅದರಿಂದ ಆರಿಸಿ ಕೊಡಬೇಕು ಅವ್ರಕ. ಆದ್ದರಿಂದ ಸ್ವಲ್ಪ ಬಿಸಿನ ಆರಿಸ್ತಾಯಿದ್ದೀನಿ. ಯಾರ್ಯಾರಿಗೆ ಈ ಥರ ಟೀ ಮಾಡ್ಕೊಂಡು ಕುಡಿಬೇಕೋ ಈ ಥರ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಶುಂಠಿ ಮತ್ತು ಏಲಕ್ಕಿ ಹಾಕಿ ಟೀ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಶುಗರ್ ಲೆಸ್ ಅಲ್ವಾ, ಅದರಿಂದ ಮಾರಿಗೋಲ್ಡ್ ಬಿಸ್ಕೆಟ್ ಒಂದು ಮೂರು ಬಿಸ್ಕೆಟ್ನ ಪುಡಿ ಮಾಡಿ ಅದ್ರಾಗ ಹಾಕ್ತೀನಿ. ಯಾಕಂದರೆ ಅವರು ಸಪ್ಪೆ ಕುಡಿಯೋಕ್ಕೆ ಇಷ್ಟಪಡಲ್ಲ, ಆದ್ದರಿಂದ ಈ ಥರ ಹಾಕ್ಕೊಟ್ರೆ ಕುಡಿತಾರೆ. ಈಗ ಸ್ವಲ್ಪ ಟೀ ಮಾಡಿದ್ನಲ್ಲ, ಟೀ ಬೇಕಾದವ್ರಿಗೆ ಟೀ ಬಸಿತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹಾಲು ಕರಿಯೋದ್ರಿಂದ ತುಂಬ ಗಟ್ಟಿನೇ ಕಾಫಿ ಮಾ ಟೀ ಕಾಫಿ ಎಲ್ಲ ಮಾಡ್ಕೊತೀವಿ. ನಮಗೆ ಬೇರೆ ಕಡೆ ಕೊಂಡ್ಕೊಂಬಂದಿದ್ದ ಹಾಲು ಎಲ್ಲ ಇಷ್ಟ ಆಗಲ್ಲ. ಈಗ ಎಲ್ಲ ಆಯಿತು. ಬಾಕ್ಸ್ಗೆ ನಾಷ್ಟ ಮಾಡಬೇಕು ಮಕ್ಕಳಿಗೆ, ಬಾಕ್ಸಿಗೆ ಮಾಡೋಕ್ಕೋಸ್ಕರ ಪ್ರಿಪೇರ್ ಮಾಡಬೇಕು. ಟೀ ಕಾಫಿ ಎಲ್ಲ ಕೊಟ್ಟಿದ್ದಾಯಿತು. ಈಗ ಬಾಕ್ಸ್ಗೆ ರೆಡಿ ಮಾಡೋಣ. ಈ ಕುಕ್ಕರ್ನ ಇಟ್ಟಿದ್ದೀನಿ ನಾನು, ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ಅದರಿಂದ ಪರ್ ಪಲಾವ್ಗೆ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಕುಕ್ಕರ್ನ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಅದಕ್ಕೆ. ನಂತರ ಸ್ವಲ್ಪ ಸಾಸಿವೆ ಹಾಕ್ತೀನಿ. ಆಮೇಲೆ ಮತ್ತು ಪಲಾವ್ ಐಟಮ್ ಸ್ವಲ್ಪ ಹಾಕ್ತೀನಿ ಅದಕ್ಕೆ. ಕೆಲವರೆಲ್ಲ ಪ ಸಾಸಿವೆ ಸಾಸಿವೆ ಹಾಕಲ್ಲ ಪಲಾವ್ಗೆಲ್ಲ, ನಾನಾದರೆ ನಮ್ಮ ಮನೆಯಲ್ಲಿ ಸೇರಿಸ್ತೀನಿ. ಸಾಸಿವೆ ತಿನ್ನೋದ್ರಿಂದ ತುಂಬಾ ಜೀರ್ಣಶಕ್ತಿ ಚೆನ್ನಾಗಿ ಬರುತ್ತೆ, ಫ್ಯಾಟ್ನಂಶ ಕಡಿಮೆ ಆಗುತ್ತೆ. ಆದ್ದರಿಂದ ಪ್ರತಿಯೊಂದಕ್ಕೂ ನಾನು ಸಾಸಿವೆ ಬಳಸ್ತೀನಿ, ಹಾಗೆ ತಿನ್ನಲ್ಲಲ್ವಾ. ಆದ್ದರಿಂದ ನಾನು ಅಡುಗೆ ಮುಖಾಂತರ ಮಕ್ಕಳು ಎಲ್ಲರೂ ತಿಂತಾರೆ ಅಂದ್ಬಿಟ್ಟು ಈ ಥರ ಮಾಡ್ತೀನಿ. ಈಗ ತರಕಾರಿನೆಲ್ಲ ಹಾಕ್ತಾಯಿದ್ದೀನಿ. ಇದೆಲ್ಲ ಮುಗಿಸಿದ ನಂತರ ಈ ಬಟಾಣಿ ಹಾಕಿದ್ದೀನಿ. ಈಗ ಬಟಾಣಿ ಹಾಕಿ ಸ್ವಲ್ಪ ಫ್ರೈ ಮಾಡಿದ್ದೀನಿ. ನಂತರ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಈರುಳ್ಳಿನ ಹಾಕಿದ್ದೀನಿ. ಈರುಳ್ಳಿನ ಹಾಕಿ ಒಂದೆರಡು ನಿಮಿಷ ಇದನ್ನು ಹೀಗೆ ಫ್ರೈ ಮಾಡ್ಕೊತೀನಿ. ತರಕಾರಿನೆಲ್ಲ ಆಲ್ರೆಡಿ ಕಟ್ ಮಾಡಿ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ನಿಮಗೆ ತೋರಿಸ್ಲಿಲ್ಲ ಕಟ್ ಮಾಡಿದ್ದೆಲ್ಲ. ಮಾಮೂಲಿ ಎಲ್ಲರೂ ಹೇಗೆ ಕಟ್ ಮಾಡ್ತಾರೆ ಆ ಕಡೆ ಅದೇ ಥರ ಕಟ್ ಮಾಡಿದ್ದೀನಿ. ಈಗ ನಾನು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಪಲಾವ್ಗೆ ಈ ಥರ ಪೇಸ್ಟ್ ಮಾಡಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಪಲಾವು, ಫ್ಲೇವರ್ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಟೊಮೊಟೊ ಹಾಕಿದ್ನಿ, ಅದು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಆಗಲಿ, ಒಂದು ಐದು ನಿಮಿಷ ಫ್ರೈ ಆದ ನಂತರ ಹಸಿ ಸ್ಮೆಲ್ಲೆಲ್ಲ ಹೋಗಲಿ ಶುಂಠಿ ಬೆಳ್ಳುಳ್ಳಿದು. ನಂತರ ಇದಕ್ಕೆ ನಾನು ತರಕಾರಿನ ಹಾಕ್ತಾಯಿದ್ದೀನಿ. ತರಕಾರಿನೆಲ್ಲ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೆ. ಕ ತರಕಾರಿ ಎಲ್ಲ ಹಾಕಿ ರೈಸ್ಗೆಲ್ಲ ರೆಡಿ ಮಾಡಿ ಅಕ್ಕಿ ಎಲ್ಲ ಹಾಕ್ಬಿಟ್ಟು ಬಂದೆ. ಈಗ ನನ್ನ ಮಗಳಿಗೆ ಟೈಮ್ ಆಯಿತು, ತಲೆ ಬಾಚಿದೆ, ಅವಳು ಸ್ಕೂಲ್ ವ್ಯಾನ್ ಬರ್ತದೆ ಅಂದ್ಬಿಟ್ಟು. ಈಗ ನೋಡಿ ಪಾತ್ರೆಗಳೆಲ್ಲ ತೊಳೆದು ಇಲ್ಲಿ ಹಾಕಿದ್ದೀನಿ. ಈಗ ನೋಡಿ ನೆಕ್ಸ್ಟು ಪಲಾವ್ ರೆಡಿ ಆಯಿತು. ಅವಳು ಬಾಕ್ಸ್ಗೆ ಹಾಕ್ಕೊಟ್ಬಿಡ್ಬೇಕು. ವಿಸಿಲ್ ಹಾಕಿ ಬಂದಿದ್ದೆ, ಅವಳು ತಲೆ ಬಾಚ್ಕೊಂಬರೋಷ್ಟೊತ್ತಿಗೆ ಪಲಾವ್ ರೆಡಿ ಆಗಿತ್ತು. ಈಗ ಅವಳು ಬಾಕ್ಸ್ಗೆ ತುಂಬ ಕಳಿಸ್ಬಿಡೋಣ, ಅವಳು ವ್ಯಾನ್ ಬರೋ ಟೈಮ್ಗೆ ಅವಳನ್ನ ಕಳಿಸ್ಬಿಡ್ಬೇಕು. ಎಂಟು ಗಂಟೆ ಅಷ್ಟು ಎಂಟು ಕಾಲು ಅಷ್ಟೊತ್ತಿಗೆ ವ್ಯಾನ್ ಬರುತ್ತೆ, ಅಷ್ಟೊತ್ತಿಗೆ ಅವಳಿಗೆ ಬಾಕ್ಸ್ಗೆ ರೆಡಿ ಮಾಡಿಬಿಡ್ಬೇಕು. ಅವಳೆಲ್ಲ ಬ ನಾನು ರೆಡಿ ಮಾಡಿಕೊಟ್ಟೆ, ಪ ಎಲ್ಲ ಪಾಪ ಬಾಕ್ಸ್ ರೆಡಿ ಮಾಡ್ಕೊಂಡ್ಳು, ಅವಳು ಎತ್ತಿಟ್ಕೊಂಡ್ಳು. ಪಾತ್ರೆಗಳೆಲ್ಲ ತೊಳೆದಲ್ಲಿ ಹಾಕಿದ್ದೀನಿ. ಈಗ ಮನೆಯನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ, ಎಲ್ಲೂ ಅಲ್ಲೇ ಹಾಕಿರ್ತಾರೆ, ಅವನ್ನೆಲ್ಲ ತೆಗೆದು ಮಕ್ಕಳಿದ್ದಿದ್ದ ಜಾಗದಲ್ಲಿ ಎಲ್ಲ ಕಡೆಯೂ ಗಲೀಜು ಮಾಡೇ ಮಾಡಿರ್ತಾರೆ. ಅದರಿಂದ ಎಲ್ಲ ಒಂದು ಕಡೆಯಿಂದ ತೆಗೆದು ನಾನು ಕ್ಲೀನ್ ಮಾಡ್ಕೊಬೇಕಾಗ್ತೈತೆ. ಫಸ್ಟು ಈಗ ಸ್ವಲ್ಪ ಎಲ್ಲ ಮನೆ ಕ್ಲೀನ್ ಮಾಡೋದ್ರಿಂದ ಸೋಫಾ ಮೇಗಿನ ಸೋಫಾ ಎಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ಮಂಚ ಎಲ್ಲ ಕ್ಲೀನ್ ಆಯಿತು. ಈಗ ಸ್ವಲ್ಪ ಸೋಫಾ ಮೇಲಿನೆಲ್ಲ ಕ್ಲೀನ್ ಮಾಡಿಬಿಡೋಣ. ನೋಡಿ, ಎಲ್ಲ ರಾತ್ರಿ ಟಿ ವಿ ನೋಡಿರ್ತಾರಲ್ಲ, ಕುತ್ಕೊಂಡು ಮಲಗಿ ಎಲ್ಲ ಅದ್ರ ಮೇಲೆಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟಿರ್ತಾರಲ್ಲ, ಅದ್ರ ಮೇಲೆಲ್ಲ ಧೂಳು ಉದುರಿಸಿ ಕ್ಲೀನಾಗಿ ಬಟ್ಟೆಗಳೆಲ್ಲ ನೀಟಾಗಿ ಹಾಕಿ ರೆಡಿ ಮಾಡ್ತೀನಿ. ಈಗ ಎಲ್ಲ ಬೇಗ ಬೇಗ ಕ್ಲೀನ್ ಮಾಡಿ ನಾನು ಎಂಟೂವರೆ ಅಷ್ಟೊತ್ತಿಗೆ ತಿರುಗಿ ಮತ್ತೆ ತೋಟಕ್ಕೆ ಹೋಗಬೇಕು. ತೋಟಕ್ಕೆ ಹೋಗಿ ಮೇವು ಎಲ್ಲ ಸ್ವಲ್ಪ ನೋಡೋದ್ರಿಂದ ಬೇಗ ಬೇಗ ಎಲ್ಲ ಗುಡಿಸ್ತಾ ಇದ್ದೀನಿ. ನೋಡಿ, ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಪದೇ ಪದೇ ನಾನು ನಾವು ಕಷ್ಟಪಟ್ಟು ಒಂದು ಬ್ಲಾಗ್ಸ್ ಮಾಡ್ಬೇಕಂದ್ರೆ ತುಂಬಾ ರಿಸ್ಕ್ ತಗೊಂಡಿರ್ತೀರಿ. ಈಗ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಪಾತ್ರೆಗಳು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆಗಳೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಈಗ ತೋಟಕ್ಕೆ ಹೊರಟೆ. ಮೇವು ತೋಟಕ್ಕೆ ಬಂದು ಸ್ವಲ್ಪ ಮೇವು ಕೊಯ್ಯೋಣ. ಇಲ್ಲಿ ನೋಡಿ, ಮೇವು ಕೊಯ್ಯೋದು ಸ್ಟಾರ್ಟ್ ಮಾಡ್ತೀನಿ ಇವಾಗ. ಬೇಗ ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ನಾನು ಒಂದರೆ ಮೇವು ತಯಾರು ರೆಡಿ ಮಾಡಬೇಕು. ಆಮೇಲೆ ಸ್ವಲ್ಪ ಇನ್ನೊಂದು ತೋಟಕ್ಕೆ ಹೋಗಿ ಔಷಧಿ ಹೊಡೆಯೋದಿದೆ. ಆದ್ದರಿಂದ ಈಗ ಸ್ವಲ್ಪ ಬೇಗ ಬೇಗ ಮೇವು ಕೊಯ್ದುಬಿಡೋಣ. ಹುಲ್ಲೆಲ್ಲ ಚೆನ್ನಾಗೇನೋ ಐತೆ ಇಲ್ಲಿ ನೋಡಿ. ಮೇವು ಕೊಯ್ದೀನಿ. ನನ್ನ ಜೊತೆ ನಾಯಿನೂ ಬಂದಿದೆ, ನಮ್ಮ ರಾ ಅದ ಹೆಸ್ರು ಕಾಳ ಅಂತ ಇಟ್ಟಿದ್ದೀರಿ, ಅದು ಬಂದೈತೆ ಜೊತೆಗೆ. ಈಗ ಮೇವು ಕೊಯ್ದಿದ್ದಾಯಿತು, ಮನೆಗೆ ತಗೊಂಬಂದು ಹಾಕಿದ್ರಿ. ಬರೋಷ್ಟರಲ್ಲಿ ನಮ್ಮತ್ತೆ ಸಾಂಬಾರು ಮಾಡಿದ್ದಾರೆ, ಈಗ ಮುದ್ದೆ ಕಿಟ್ಟಿದ್ದಾರೆ. ಬೇಗ ಮುದ್ದೆನ ರೆಡಿ ಮಾಡ್ತೀನಿ. ನಾವೆಲ್ಲ ಟಿಫನ್ನೆಲ್ಲ ಏನೂ ತಿನ್ನಲ್ಲ, ಒಂದೇ ಸರಿ ಊಟ ಮಾಡೋದು. ಊಟ ಮಾಡೋದ್ರಿಂದ ಬರೋಷ್ಟರಲ್ಲಿ ನಮ್ಮತ್ತೆ ಸಾಂಬಾರು ಮಾಡಿರೋದ್ರಿಂದ ಮುದ್ದೆ ತೊಳ್ಸೋಕ್ಕೆ ಬೇಗ ಈಸಿ ಆಗ್ತೈತೆ. ಸೊ ನೋಡಿ, ತರಕಾರಿ ಎಲ್ಲ ಹಾಕಿ ಬೇಳೆ ಎಲ್ಲ ಹಾಕಿ ಸಾಂಬಾರು ಮಾಡವ್ರೆ. ಆದರೂ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ಈಗ ಮುದ್ದೆನ ಉಕ್ಕು ಬಂತು, ಮುದ್ದೆ ಕುದಿ ಹಾಕಿದ್ದೀನಿ. ನಾವು ಹಳ್ಳಿ ಕಡೆ ಎಲ್ಲ ಜಾಸ್ತಿ ನಮ್ಗೆ ಮುದ್ದೆ ತಿಂದ್ರೇ ನಮ್ಗೆ ಕೆಲಸ ಮಾಡೋಕ್ಕೆ ಶಕ್ತಿ ಇರೋದು. ಇದೇ ಎನರ್ಜಿ ಅಂತ ಫುಡ್ ಅಂತ ಹೇಳ್ಬೋದು. ಈಗ ಮುದ್ದೆ ಸ್ವಲ್ಪ ಬೇಯಲಿ, ಮುದ್ದೆ ತೊಳಸಿದ್ದೆಲ್ಲ ಆಯಿತು. ತಿರ್ಗಿ ಮತ್ತೆ ನಾನು ತೋಟಕ್ಕೆ ಬಂದೆ. ಏನಕ್ಕಪ್ಪ ಅಂತಂದರೆ ಔಷಧಿ ಹೊಡಿಬೇಕು, ಆದ್ದರಿಂದ ಊಟ ಎಲ್ಲ ಮಾಡ್ಕೊಂಡು ತೋಟಕ್ಕೆ ಬಂದಿದ್ದೀನಿ. ಈಗ ಪಂಪೆಲ್ಲ ತಗೊಂಡೋಗಿ ಅಲ್ಲಿ ಇಟ್ಬಿಡೋಣ, ಕಾರಲ್ಲಿ ಇಟ್ಕೊಂಡು ತಗೊಂಬಂದಿದ್ದಾಯಿತು. ಇಲ್ಲಿ ನೀರು ತುಂಬ್ಕೊಬೇಕು, ಬಾವಿಯಿಂದ ನೀರು ತಗೊಂಡೋಗಿ ಡ್ರಮ್ ನೀರು ತುಂಬಿಸ್ಕೊಬೇಕು ಔಷಧಿ ಹೊಡಿಯೋಕೆ. ಇವಾಗೆಲ್ಲ ನೀರಿಬ್ಬರು ನಾವಿಬ್ಬರು ತಗೊಂಡೋಗಿ ನೀರು ತುಂಬಿಸ್ತಾ ಇದ್ದೀರಿ. ನಾನು ನಮ್ಮ ಯಜಮಾನ್ ಇಬ್ಬರೂ ನೀರನ್ನು ತಗೊಂಡೋಗಿ ತುಂಬಿಸ್ಕೊಳ್ತೀರಿ ಫಸ್ಟು, ಆಮೇಲೆ ಔಷಧಿನೆಲ್ಲ ರೆಡಿ ಮಾಡ್ತೀವಿ. ನಮ್ಮ ಯಜಮಾನ್ರು ಪಂಪ್ ಸ್ಟಾರ್ಟ್ ಮಾಡಿದ್ರು, ಅವ್ರು ಬರೋ ಗಂಟ ಔಷಧಿ ಹೊಡಿತಾ ಇರೋಂದ್ರು. ಅದಕ್ಕೆ ಸ್ವಲ್ಪ ಜೋಳಕ್ಕೆಲ್ಲ ಔಷಧಿ ನಾನೇ ಹೊಡೆದೆ. ಆಮೇಲೆ ಆಲೂಗಡ್ಡೆಗೆಲ್ಲ ಅವರೇ ಹೊಡಿತಾರೆ. ನೋಡಿ, ಇದೆಲ್ಲ ಔಷಧಿ ಪೈಪ್ ಎಳೆಯೋದು ಎಷ್ಟು ಕಷ್ಟ ಗೊತ್ತಾ, ಅದು ಜಾಸ್ತಿ ಉದ್ದ ಇರುತ್ತದೆ, ಅದರಿಂದ ಸಖತ್ ಕಷ್ಟ. ಈಗ ಔಷಧಿ ಎಲ್ಲ ಹೊಡೆದು ನಾವು ಮನೆ ಕಡೆ ಹೊರಟೆ. ಮನೆ ಕಡೆ ಹೋಗ್ಬೇಕಾದ್ರೆ ನೋಡಿ, ನಮ್ಮ ಕುರಿಗಳು ಒಂದು ಇದನ್ನು ನಮ್ಮ ಗಾಡಿ ಹೆಂಗೆ ಹೋಗ್ತೀರ ನಮ್ಮ ಗಾಡಿ ಹಿಂದೆಯೇ ಬರ್ತವೆ, ಬೇರೆ ಕಡೆ ಹೋಗೋದೇ ಇಲ್ಲ ಅವು. ನಮ್ಮ ಮಾವ ಬೆಳಗ್ಗೆ ಕುರಿ ಹೊಡ್ಕೊಂಬಂದಿರ್ತಾರೆ, ನಮ್ಮ ಮಾವನ ಗಾಡಿ ಮೇಲೆ ಕೂರಿಸ್ಕೊಂಬಿಟ್ರೆ ನಾವು ಯಾವ ಕಡೆ ಹೋಗ್ತೀರೋ ಆ ಕಡೆಯೇ ಬರ್ತವೆ ಕುರಿಗಳು, ಬೇರೆ ಕಡೆ ಪಕ್ಕಂಗೆ ಹೋಗಲ್ಲ. ಬೇರೆ ಕುರಿಗಳಿದ್ರು ಅಷ್ಟೇ ಅವ್ರ ಜೊತೆನೂ ಸೇರಲ್ಲ, ಮೇವಕ್ಕೂ ಹೋಗಲ್ಲ ಅವು. ಸೀದಾ ತೋಟಕ್ಕೆ, ತೋಟದಿಂದ ಮನೆಗೆ ಬರ್ತವೆ.
ನೋಡಿ, ಪಕ್ಕದಲ್ಲೆಲ್ಲ ರಾಗಿ ಹೊಲ ಎಲ್ಲ ಐತೆ. ಇದೆಲ್ಲ ಇದ್ರೂ ಅವು ಏನರಲ್ಲೂ ಹೋಗಲ್ಲ, ಸೀದಾ ಗಾಡಿಯಿಂದನೇ. ನಾವು ಎಷ್ಟು ದೂರ ಹೋಗ್ತೀರೋ ಅಷ್ಟು ದೂರನೂ ಗಾಡಿಯಿಂದನೇ ಓಡ್ಬರ್ತವೆ. ಮುಂಚೆಯಿಂದನೂ ಅಷ್ಟೇ ನಮ್ಮ ಕುರಿ, ನಮ್ಮ ಮಾವ ಯಾವ ಕಡೆ ಹೋಗ್ತಾರೋ ಅದೇ ರೀತಿ ಅವು ಹಿಂದೆಯೇ ಬರ್ತವೆ, ಬೇರೆ ಕಡೆ ಹೋಗೋದೇ ಇಲ್ಲ. ಇವಾಗ ಮನೆಗೆ ಬಂದೆ. ಮನೆಗೆ ಬಂದು ಗಾಡಿ ನಿಲ್ಲಿಸಿ ಹಸು ಮನೆಗೆ ನೋಡಿದೆ. ಸ್ವಲ್ಪ ಸಗಣಿ ಇಟ್ಟಿತ್ತು ಹಸು. ಹಸು ಸಗಣಿ ತೆಗೆದ್ಬಿಟ್ಟು ಆಮೇಲೆ ಒಳಗಡೆ ಹೋಗೋಣಂತ ಸಗಣಿ ಎಲ್ಲ ಎತ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಮ್ಮ ಅತ್ತೆ ಪಾಪ ನೋಡ್ಕೊಂಡಿರ್ತಾರೆ, ಆದರೆ ಈಗ ನಾನು ಬಂದಾಗ ಸ್ವಲ್ಪ ಸಗಣಿ ಹಾಕಿತ್ತು, ಹಾಗೆ ತೆಗೆದ್ಬಿಟ್ಟು ಹೋಗ್ಬಿಡೋಣ ಅಂತೇಳಿ ತೆಗೆದೆ. ಸ್ವಲ್ಪ ತೆಗೆದು ಆಮೇಲೆ ಹೋಗಿ ಒಳಗಡೆ ಬೇರೆ ಕೆಲಸ ಮಾಡ್ತೀನಿ. ಈಗ ಮುಗೀತು. ಈಗ ಸ್ವಲ್ಪ ಕೈ ಕಾಲೆಲ್ಲ ತೊಳ್ಕೊಂಡು ಒಳಗಡೆ ಹೋಗ್ತೀನಿ. ಈಗ ಬಂದರೆ ನೆಕ್ಸ್ಟು ಸ್ವಲ್ಪ ಔಷಧಿ ಮನೆ ಹತ್ರ ಗಿಡಗಳಿಗೆ ಔಷಧಿ ಹೊಡಿಬೇಕಾಯ್ತು, ಹೊಡೆದಿದ್ದಾಯಿತು. ಟೈಮು ಹನ್ನೊಂದು ಹನ್ನೆರಡು ಮುಕ್ಕಾಲೇನೋ ಆಗಿತ್ತು ಟೈಮು, ಸರಿಯಾಗಿ ನೋಡೋಕ್ಕಾಗಿಲ್ಲ. ಇದೆಲ್ಲ ಮುಗಿಸಿ ಸಂಜೆ ಆಯಿತು. ಈಗ ಬಂದು ನೆಕ್ಸ್ಟು ಪಾತ್ರೆಗಳನ್ನೆಲ್ಲ ಸ್ವಲ್ಪ ಇದ್ವು, ಪಾತ್ರೆಗಳನ್ನೆಲ್ಲ ತೊಳೀತಾ ಇದ್ದೀನಿ. ಇವೆಲ್ಲ ತೊಳೆದು ಮಧ್ಯಾಹ್ನ ಆಯಿತು, ಮಧ್ಯಾಹ್ನ ಆಗಿತ್ತು, ಸಂಜೆ ಅಂತ ಇದ್ದೀನಿ ಸಾರಿ, ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ಎಲ್ಲ ಪಾತ್ರೆಗಳು ಸ್ವಲ್ಪ ಇರ್ತವೆ, ಅಡುಗೆ ಮಾಡಿದ್ರಲ್ಲ, ಊಟ ಮಾಡಿದ್ಮೇಕ ತಿರುಗಿ ಮತ್ತೆ ಸ್ವಲ್ಪ ಪಾತ್ರೆ ಬೀಳ್ತವೆ, ಆಗ ಅವನ್ನೆಲ್ಲ ತೊಳೆದು ವಾಶ್ ಮಾಡಿಟ್ಬಿಡ್ತೀನಿ. ಇವೆಲ್ಲ ರೆಡಿ ಮಾಡಿ ಆಮೇಲೆ ಬೇರೆ ಕೆಲಸ ಮಾಡೋಣ ಅಂದ್ಬಿಟ್ಟು ಇದೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪಾತ್ರೆಗಳೆಲ್ಲ ಇದು ಸ್ವಲ್ಪ ಬೇಗ ಬೇಗ ಪಾತ್ರೆಗಳನ್ನೆಲ್ಲ ತೊಳೆದು ತಿರ್ಗಿ ಬೇರೆ ಬೇರೆ ಕೆಲಸ ಸಿಗಬೇಕಲ್ವಾ, ಹಸುಗೆ ನೀರಿಕ್ಕಾಕೆಲ್ಲ ಹೋಗಬೇಕು, ಆದ್ದರಿಂದ ಬೇಗ ಬೇಗ ಪಾತ್ರೆಗಳನ್ನೆಲ್ಲ ತೊಳೆದಾಕ್ದೆ. ಬೆಳಗ್ಗೆ ಎಲ್ಲ ತೊಳೆದಿರ್ತೀನಿ, ಮಧ್ಯಾಹ್ನ ಸ್ವಲ್ಪ ಅಡುಗೆ ಮಾಡಿರೋ ಮಾತ್ರ ಇರ್ತವೆ, ಜಾಸ್ತಿ ಏನಕ್ಕೆ ಅವನ್ನೆಲ್ಲ ವಾಶ್ ಮಾಡ್ಕೊಂಬಿಡ್ತೀನಿ. ಆವಾಗಿನ ಕೆಲಸ ಆವಾಗೇ ಮಾಡಿ. ಇವಾಗ ಒಳಗಿನ ಕೆಲಸ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಹೋಗಿ ಹಸುಗಳಿಗೆ ನೀರಿಡಬೇಕು. ನೀರಿಡುವ ನೀರಿಡೋಣ ಅಂತ ಪಾತ್ರೆಗಳನ್ನೆಲ್ಲ ತಿರುಗೆತ್ತಿ ಬಟ್ಲಲ್ಲಿ ಗೊಬ್ಬರ ಹಾಕ್ತಾಯಿದ್ದೀನಿ. ಈ ಥರ ಗೊಬ್ಬರ ಹಾಕೋದ್ರಿಂದ ನೀರೆಲ್ಲ ಸೋರ್ಕೊಂಡಿರ್ತದೆ, ಕಬೋರ್ಡಿಗೆ ಜೋಡ್ಸೋಕೆ ಚೆನ್ನಾಗಿರ್ತದೆ. ನೋಡಿ, ಈಗ ಬಂದೆ ಹಸುಗಳು ಬೂ ಬೂಸನ್ನೆಲ್ಲ ರೆಡಿ ಮಾಡಿದ್ದೀನಿ. ಎಲ್ಲ ಅವು ನೋಡ್ತಾವೆ, ಇನ್ನೂ ಇಷ್ಟೊತ್ತಾಗಿ ಬಂದಿಲ್ಲ ಅಂದ್ಬಿಟ್ಟು ಅದಕ್ಕೆ ಎಲ್ಲ ತಗೊಂಡೋಗಿ ಒಂದೊಂದಕ್ಕೆ ಇಟ್ಬಿಡೋಣ ಬನ್ನಿ.
ಈಗ ಅದೇ ಮಾಮೂಲಿ ಕೆಲಸ ಎಲ್ಲ ಒಳಗೆಲ್ಲ ಮುಗಿಸ್ಕೊಂಡು ಮತ್ತೆ ಸ ಹಟ್ಟಿ ಎಲ್ಲ ಗುಡಿಸಿ ಕ್ಲೀನಾಗಿ ಗುಡಿಸ್ದೆ. ಕುರಿ ಕಸ ಸ್ವಲ್ಪ ತೆಗಿಬೇಕಾಗಿತ್ತು, ಕಸ ತೆಗಿಯೋಕೆ ಬಂದಿದ್ದೀನಿ. ಅಪ್ಪ, ಎಲ್ಲ ಕೆಲಸನೂ ಈಸಿಯಾಗಿ ಮಾಡ್ತೀನಿ, ಈ ಕೆಲಸ ಮಾತ್ರ ಸ್ವಲ್ಪ ಕಷ್ಟ. ಆದರೂ ಇನ್ನೇನು ಮಾಡೋದು, ಮಾಡೋರು ಯಾರು ಅಂದ್ಬಿಟ್ಟು ನಾನೇ ಮಾಡೋದು, ನಾನೇ ಮಾಡಬೇಕು. ಇಲ್ಲಿ ಹಳ್ಳಿ ಹೆಣ್ಮಕ್ಳು ಅಂದ್ಮೇಕ ಪ್ರತಿಯೊಂದು ಕೆಲಸನೂ ಕಲ್ತಿರಬೇಕು, ಮಾಡಬೇಕು ಕೂಡ.
ಇವಾಗ ನೀರು ಕಾಯ್ಸೋಕ್ಕೆ ಸ್ವಲ್ಪ ಸೈದೆ ಬೇಕಾಗಿತ್ತು, ಅದರಿಂದ ಸ್ವಲ್ಪ ಸೈದೆನ ಕಟ್ ಮಾಡ್ಕೊತಾ ಇದ್ದೀನಿ.
ಅದನ್ನೇ ಹಳ್ಳಿ ಜೀವನ ಅನ್ನೋದು. ನೋಡಿ, ಇವಾಗ ಸ್ವಲ್ಪ ಸೈದೆನ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊತಾ ಇದ್ದೀನಿ. ಗಂಡಸರು ಮಾಡ್ತಾರೆ, ಆದರೆ ಎಲ್ಲಕ್ಕೂ ಗಂಡಸರಿಗೆ ನಾವು ಕಾಯೋಕ್ಕಾಗಲ್ಲ. ಆದ್ದರಿಂದ ನಾವೇ ಕೆಲವೆಲ್ಲ ವಸ್ತು ಕೆಲಸಗಳನ್ನೆಲ್ಲ ನಾವೇ ಮುಗಿಸ್ಕೊಂಬಿಡ್ತೀವಿ. ಈಗ ಸ್ವಲ್ಪ ಸೈದೆನೆಲ್ಲ ಕಟ್ ಮಾಡ್ಕೊತೀನಿ. ಎಲ್ಲರೂ ಆರಾಮಾಗಿ ರೆಸ್ಟಾಗಿ ನೋಡಿ.